ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದ ಮಂಜಣ್ಣವರೇ ಹಾಗೂ ಎಲ್ಲ ಅಧಿಕಾರಿ ವರ್ಗದವರೇ ಹಾಗೂ ದಲಿತ ಪರ ನಾಯಕರೇ, ಮುಖಂಡರೇ ಹಾಗೂ ಈ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸಮಸ್ತ ಜನರೇ ಹಾಗೂ ಮುಖ್ಯವಾಗಿ ಮಾಧ್ಯಮ ಮಿತ್ರರೇ, ಇದಕ್ಕೆ ನಾನೊಂದು ಇದಕ್ಕೆ ಸ್ವಾಗತ, ಎಲ್ರಿಗೂ ಸ್ವಾಗತ ಕೊಡ್ತಾ ನಾನು ಮುಖ್ಯವಾಗಿ ಒಂದು ನಾಲ್ಕೈದು ಜನಕ್ಕೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅನೇಕ ವರ್ಷಗಳ ಒಂದು ಏನು ಒಂದು ಕೊರಗು ಅಂಬೇಡ್ಕರ್ ಒಂದು ಸಮುದಾಯ ಭವನನೇ. ಯಾಕಂದರೆ ಈ ಸಮುದಾಯ ಭವನ ಹೆಸರಲ್ಲಿ ಏನಾದರೂ ಮಾಡ್ಬೋದು, ಫಂಕ್ಷನ್ ಮಾಡ್ಬೋದು, ಮದುವೆ ಮಾಡ್ಬೋದು, ಏನಾದರೂ ಮಾಡ್ಬೋದು. ಇಂಥ ಒಂದು ಕೊರಗು ನಮಗಿದ್ದೇ ಇತ್ತು. ಸತತವಾಗಿ ನಾವು ಒಂದು ಮೂವತ್ತು ವರ್ಷದಿಂದ ಇದರ ಬಗ್ಗೆ ಪ್ರಯತ್ನ ಮಾಡ್ತಾನೇ ಇದ್ದೀವಿ. ಮೊನ್ನೆ ತಾನೇ ಇಲ್ಲೊಂದು ಕೆಲವರು ಇದನ್ನು ಅಕ್ವಿಜಿಷನ್ ಮಾಡ್ತಾ ಇದ್ದಾರೆ ನೋಡಿ. ಯಾಕಂದರೆ ಈ ಭಾಗದಲ್ಲಿ ಎಲ್ಲಾನು ಸಾಹೇಬ್ರು ಸೆಷನ್ನಲ್ಲಿ ಸುಮಾರು ಸತಿ ಚರ್ಚೆ ಮಾಡಿದ್ದಾರೆ. ಹೈವೇಲಿ ಕಳ್ಳತನ ಆಗ್ತಾ ಅದು ಅದ್ರ ಅದ್ರ ಸ್ಪೆಸಿಫಿಕ್ ಆಗಿ ದೇವರಾಯ ಸಮುದ್ರ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೈವೇಯಲ್ಲಿರ್ತಕ್ಕಂಥ ಭೂಗಳರು ಮಾಫಿ ಮಾಡ್ತಾ ಇದ್ದಾರೆ ಅಂತ ನಾವು ಅದು ಗಮನ ಬಂದು ಇಲ್ಲಿ ಹುಡುಕಿದಾಗ ಇಲ್ಲೊಂದು ಕಡೆ ಸರ್ವೆ ನಂಬರಲ್ಲಿ ಸರ್ಕಾರಿ ಜಾಗ ಅಂತ ಗೊತ್ತಾಯಿತು. ನಾನು ಮತ್ತು ಸತೀಶು ಮತ್ತು ನಮಗೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಜೆ ಕೆ ಮತ್ತು ನಮ್ಮ ಸಿನ್ನಪ್ಪಯ್ಯ ಹಾಗೂ ರಘು, ಇನ್ನೂ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಬಂದು ಈ ಜಾಗವನ್ನು ಗುರುತಿಸಿ ಬೋರ್ಡ್ ಎತ್ಕೊಂಡು ಬಂದು ಇಲ್ಲಿ ನಾಟ್ತೀವಿ. ಆವಾಗ ಸ್ವಲ್ಪನೂ ಮಾತನ್ನು ಚಕಾಮುಖಿನೂ ಆಯಿತು. ಎಲ್ಲೋ ಒಂದು ಕಡೆ ಏ ನಾವೇನು ನಮ್ಮ ಸ್ವಂತಕ್ಕೇನು ಕೇಳ್ತಾ ಇಲ್ಲ, ಸಮುದಾಯಕ್ಕೆ ಅನುಕೂಲ ಆಗಲಿ ಅಂತ ಕೇಳಿದ್ವಿ. ಅದರಲ್ಲಿ ಒಂದು ನಿಟ್ಟಿದ್ದಕ್ಕೆ ಇದೊಂದು ಜಾಗ ಉಳೀತು. ನಾವು ಪಾಣಿ ಬೇಕು ಅಂತ ಮೇ ಸಾಹೇಬ್ರ ಗಮನಕ್ಕೂ ತಂದ್ವು, ಮತ್ತು ತಹಸೀಲ್ದಾರ್ ಮೇಡಮ್ಗೂ ಗಮನ ತಂದ್ವಿ, ಅನುಕೂಲ ಮಾಡಿಕೊಟ್ಟು ಆಯಿತು. ಅದರ ಫಲವಾಗಿ ಇವತ್ತೊಂದು ಒಂದು ಅಂಬೇಡ್ಕರ್ ಸಮುದಾಯ ಭವನ ಒಂದು ಇಡೀ ಸಮಾಜದ ಎಲ್ಲ ನಮ್ಮ ಜನಾಂಗದ ದಲಿತರಿಗೆ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಮೊದಲನಾಗಿ ಸಾಹೇಬರಿಗೆ ಧನ್ಯವಾದಗಳನ್ನ ಹೇಳ್ತಾ, ಯಾಕಂದರೆ ನಾವು ಪದೇ ಪದೇ ಇಷ್ಟೊತ್ತು ಮಾತಾಡಿದ್ದೆ ಮಾತಾಡೋಲ್ಲ, ಎಲ್ಲ ಸಾಹೇಬರು ಒಳ್ಳೆ ಕೆಲಸಗಳು ಮಾಡ್ತಾ ಇದೆ. ಇದು ಆದಷ್ಟು ಬೇಗ ಕ್ವಾಲಿಟಿಯಿಂದ ಮಾನ್ಯ ಕಾಂಟ್ರಾಕ್ಟರ್ ಸಾಹೇಬ್ರೆ,
ಮಾಡ್ತಾ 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 ಮಾಡ್ತಾರೆ.
ಈ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮೇಲೆ ಇಲ್ದಿರ ಮಾಡಬೇಕು. ಯಾವುದೇ ಕಾರಣಕ್ಕೆ ಕಾಂಪ್ರಮೈಸ್ ಮೇಲೆ ಇಲ್ದಿರ ಚೆನ್ನಾಗಿ ಕಟ್ಟಬೇಕು. ಅದೇ ಅತಿ ಶೀಘ್ರವಾಗಿ ಕಟ್ಟಬೇಕು, ಅತಿ ಶೀಘ್ರವಾಗಿ ಕಟ್ಟಬೇಕು.
ಬೆಳ್ತ ಬೆಳ್ತಂಗಡಿ ಹಾಕೊಂಡ್ಬಿಟ್ಟವನೆ.
ಓ ಯಾಕಂದ್ರೆ
ಫಸ್ಟ್.
ಸಾಹೇಬ್ರೆ,
ಮಾತಾಡಿ ಮಾತಾಡಿ.
ಅದಕ್ಕೆ ದಯವಿಟ್ಟು ಅತಿ ಶೀಘ್ರವಾಗಿ ಕಟ್ಟಬೇಕು. ಮತ್ತೆ ನೀವು ಏನು ನಮ್ಮ ಒಂದು ಮೇಲ್ಛಾವಣಿ ಬೇಕು ಅಂತ ಅಂಬೇಡ್ಕರ್ ಸರ್ಕಲಲ್ಲಿ ನಾವು ನಗರಸಭೆಯವರ ಹತ್ರ ಸುಮಾರು ಇಪ್ಪತ್ತು ವರ್ಷದಿಂದ ಗಲಾಟೆ ಮಾಡ್ತಾ ಇದ್ವಿ. ನಮ್ಮ ಮಾತು ನಿಮ್ಮ ಗಮನಕ್ಕೆ ಬಂದು ಇವತ್ತು ಒಂದು ಬೇರೆ ಶೇಪಲ್ಲಿ ಮೈಸೂರು ಥರ ಮಾಡ್ತಾ ಇದ್ರೆ ಮಹಾರಾಜ ಶೈಲಿಯಲ್ಲಿ, ಅದಕ್ಕೆ ತಮ್ಗೆ ಸ್ವಾಗತ ಹೇಳ್ತಾ, ಈಗ ಮಳೆ ಬರೋ ಜಾಸ್ತಿ ಸಮಯ ಇದೆ, ಹಾಗಾಗಿ ಎಲ್ಲರೂ ಭಾಷಣ ಮಾಡ್ಕೊಂಡ್ರೆ ಆಗಲ್ಲ. ಹಾಗಾಗಿ ತಮಗೆ ಒಳ್ಳೇದಾಗಲಿ, ಅತಿ ಶೀಘ್ರವಾಗಿ ಕ್ವಾಲಿಟಿಯಾಗಿ ಕಟ್ಕೊಡ್ಬೇಕಂತ ತಮ್ಮೆಲ್ಲರ ಮುಖಾಂತರ ಕೇಳ್ಕೊತೇನೆ. ಜೈ ಹಿಂದ್.